ನಮಸ್ಕಾರ ಸ್ನೇಹಿತರೆ, welcome back to my channel. ಇದು ಗಣೇಶ ಚತುರ್ಥಿಯ ಬೆಳಿಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಕ್ಲಿಪ್ಪಿಂಗ್ಸನ್ನು ನೀವು ಲಾಸ್ಟ್ ವೀಡಿಯೋದಲ್ಲೇ ನೋಡಿರ್ತೀರಾ. ಇಲ್ಲಿಗೆ ಎಂಡ್ ಮಾಡಿದ್ದೆ ನಾನು. ಇವಾಗ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಇಲ್ಲಿ ಕೆಳಗಡೆ ರಂಗೋಲಿ ಹಾಕ್ತಾ ಇದ್ದೀನಿ. ಇವತ್ತು ಮಳೆ ಕೂಡ ಬರೋ ಥರ ಮೋಡ ಮೋಡ ಇತ್ತು. ಹಾಗಾಗಿ ದೊಡ್ಡ ರಂಗೋಲಿ ಹಾಕೋದು ಬೇಡ ಅಂತ ಡಿಸೈಡ್ ಮಾಡಿ ಈ ರೀತಿ ಒಂದು ಸಿಂಪಲ್ ಆಗಿರುವಂಥ ರಂಗೋಲಿ ಹಾಕಿದೆ. ಬಟ್ ಆಮೇಲೆ ಮಳೆ ಬಂದಿರಲಿಲ್ಲ, ಹಾಕಿದ್ರೂ ನಡೀತಿತ್ತು ದೊಡ್ಡ ರಂಗೋಲಿನೇ. ಬಟ್ ಆವಾಗ ಹಂಗೆ ಅನಿಸ್ತು, ಅದಕ್ಕೆ ಆ ಥರ ಹಾಕಿದೆ. ಅದಾದಮೇಲೆ ನಮ್ಮ ಮನೆಯ ಬಾಗಿಲಿಗೆ ಹಾಗೆ ಇಲ್ಲಿ ಒಂದು ಪುಟಾಣಿ ರಂಗೋಲಿಯನ್ನು ಹಾಕಿದೆ. ಇಲ್ಲಿ ಜಾಸ್ತಿ ಜಾಗ ಕೂಡ ಇಲ್ಲ, ಹಾಗಾಗಿ ಸಣ್ಣ ರಂಗೋಲಿಯನ್ನು ಹಾಕಿದೆ. ನಾನು ಡೈಲಿ ಮಿಡಲಲ್ಲಿ ಹಾಕಲ್ಲ, ನಾವು ನಡೆಯೋಕ್ಕಾಗಲ್ಲ, ಆಮೇಲೆ ಯಾರಾದ್ರು ತುಳಿದ್ರೆ ನನಗೆ ಬೇಜಾರಾಗತ್ತೆ, ಅದಕ್ಕೋಸ್ಕರ ಹಾಗೆ ಹಾಕಿದೆ. ಇದಿಷ್ಟೆಲ್ಲ ಆದಮೇಲೆ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡಿದ್ದು. ಅಡುಗೆ ಮಾಡಬೇಕಿದ್ರೆ ಮಧ್ಯದಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಕೆಲಸ ಕೂಡ ಇತ್ತು. ಇವಾಗ ಇಲ್ಲಿ ಕರಿಗಡುಬು ಅಥವಾ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ನಾನು ತೆಂಗಿನಕಾಯಿಯನ್ನು ಸ್ವಲ್ಪ ಮಿಕ್ಸಿನಲ್ಲಿ ಓಡಿಸ್ಕೊಂಡೆ, ನೀರು ಹಾಕದೇನೆ ಚೆನ್ನಾಗಿ ಟೆಕ್ಸ್ಚರ್ ಬರುತ್ತೆ ಅಂತ. ಅದನ್ನು ಇವಾಗ ಎಲ್ಲ ಕಾಯಿಸ್ಕೊಳ್ತಾ ಇದ್ದೀನಿ. ಈ ಕಡೆಯವರೆಲ್ಲ ಪೌಡರ್ ಥರದ್ದು ಹಾಕಿ ಮಾಡ್ತಾರೆ, ಅದು ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಈ ರೀತಿ ಕಾಯಿ ಬೆಲ್ಲ ಎಲ್ಲ ಹಾಕಿ ಮಾಡುವಂಥದ್ದು. ಹಾಗಾಗಿ ನಾನು ಅದೇ ರೀತಿ ನಮ್ಮ ಕಡೆ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡ್ಕೊಳ್ತೀನಿ. ನೋಡಿ, ಫೈನಲಿ ಇವಾಗ ಹೂರಣ ಕೂಡ ರೆಡಿ ಆಯಿತು, ಕರ್ಜಿಕಾಯಿ ಒಳಗಡೆ ತುಂಬುವಂಥ ಹೂರಣ. ಹಾಗೆಯೇ ಮೇಲ್ಗಡೆ ಏನು ರೆಡಿ ಮಾಡಿ ಇಟ್ಕೊಳ್ತೀವಿ ಅದನ್ನು ಕೂಡ ನಾನು ಆಲ್ರೆಡಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೆ ಕರ್ಜಿಕಾಯಿ ಮಾಡೋದಕ್ಕೆ. ಅದರ ಡೀಟೇಲ್ ರೆಸಿಪಿನ ನಾನು ಹೋದ ವರ್ಷನೇ ಶೇರ್ ಮಾಡಿರೋದ್ರಿಂದ ಈ ವರ್ಷ ಮತ್ತೆ ಮಾಡ್ತಾಯಿಲ್ಲ. ಅದಾದ ನಂತರ ಕಡಲೆ ಉಸುಳಿ ಕೂಡ ರೆಡಿ ಮಾಡಿದೆ. ನಿನ್ನೆ ವ್ಲಾಗಲ್ಲಿ ನೋಡಿರ್ಬೋದು, ನಾನು ಕಡಲೆ ಎಲ್ಲ ನೆನೆಸಿಟ್ಟಿದ್ದೆ, ಅದು ಕೂಡ ರೆಡಿ ಆಯಿತು. ಇಲ್ಲಿ ಸಾಂಬಾರಿಗೆ ಹುರ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಮತ್ತೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಅಡುಗೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ. ಇಲ್ಲಿ ದೇವರ ರೂಮಲ್ಲಿ ಸಿಂಪಲಾಗಿ ಒಂದು ಪುಟಾಣಿ ರಂಗೋಲಿ ಹಾಕಿದ್ದೆ. ಅದು ಆಲ್ರೆಡಿ ಸ್ವಲ್ಪ ಹಾಳಾಗಿತ್ತು, ಅಂದರೆ ಅಲ್ಲಿ ಕೂತ್ಕೊಳ್ಳೋಕ್ಕೆ ಜಾಗ ಎಲ್ಲ ಬೇಕಲ್ವ, ಆ ರೀತಿಯಾಗಿ ಒಂದು ಉರುಳಿಲಿ ಹೂವೆಲ್ಲ ಹಾಕಿ ಡೆಕೋರೇಟ್ ಮಾಡಿದ್ದೆ. ಅದಾದ ನಂತರ ಇಲ್ಲಿ ತಮ್ಮ ಪೂಜೆ ಕೂಡ ಮಾಡ್ತಾ ಇದ್ದಾನೆ. ನಾವು ಸಿಂಪಲಾಗಿ ಈ ರೀತಿ ದೇವರಿಗೆ ಪೂಜೆ ಮಾಡಿ ಆಚರಣೆ ಮಾಡಿರುವಂಥದ್ದು. ನೈವೇದ್ಯಕ್ಕೆ ಕರ್ಜಿಕಾಯಿನೇ ಇಟ್ಟಿದ್ದೆ, ಮತ್ತು ಇನ್ನೊಂದು ನೈವೇದ್ಯಕ್ಕಂತ ಮಾಡಿರಲಿಲ್ಲ ನಾನು.
ಸಿಂಪಲಾಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮನೆಯಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. 21 ರೀತಿಯ ತಿಂಡಿಗಳು, ಹಾಗೆಯೇ ಗಣಹೋಮ ಎಲ್ಲ ಕೂಡ ಇರುತ್ತೆ. ಇವಾಗ ಚಕ್ಲಿ ಕೂಡ ನಾನು ಮೊನ್ನೆನೇ ಮಾಡಿದ್ದೆ. ಚಕ್ಲಿ, ಕರ್ಜಿಕಾಯಿ, ಸಾಂಬಾರು, ರಸಮ್ಮು, ಕಡಲೆ ಉಸುಳಿ, ಮಾಮೂಲಿ ಕೋಸಂಬರಿ, ಹಾಗೆಯೇ ಸೌತೆಕಾಯಿ ಸಳ್ಳಿ, ಅನ್ನ, ಮೊಸರು, ಇವಿಷ್ಟು ನಾನಿವತ್ತು ಮಧ್ಯಾಹ್ನ ಅಡುಗೆ ಮಾಡಿರುವಂಥದ್ದು ಹಬ್ಬ ಅಂತ. ಇವಾಗ ಊಟ ಮಾಡೋದು ಟೈಮ್ ಇವಾಗ ಆಲ್ಮೋಸ್ಟ್ 3 ಗಂಟೆ ಆಗ್ತಾ ಬಂತು.
ಗುಡ್ ಈವ್ನಿಂಗ್ ಸ್ನೇಹಿತರೆ, ಮತ್ತೆ ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟ ಎಲ್ಲ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ 2:30 2:45 ಆಗಿತ್ತು. ಅದಾದ ನಂತರ ಸ್ವಲ್ಪ ಕೆಲಸ ಇತ್ತು, ಅದಾಗಿ ಮಲ್ಕೊಂಬಿಟ್ಟಿದೆ. ಸಿಕ್ಕಾಪಟ್ಟೆ ಒಂಥರ ಸುಸ್ತಾಗ್ತಾಯಿತ್ತು. ಸೊ ಇವಾಗ ಮತ್ತೆ ಇದೆ, ಇವಾಗ ಟೈಮ್ ಬಂದು 5:20 ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ದೇವಸ್ಥಾನಕ್ಕೆ ಕೂಡ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಬ್ಬರ ಮನೆಗೆ ಕರೆದಿದ್ದಾರೆ ಕುಂಕುಮಕ್ಕೆ, ಅಲ್ಲಿಗೆ ಕೂಡ ಹೋಗಬೇಕು. ಸೊ ಒಂದು ರಾಶಿ ಪಾತ್ರೆ ಬಿದ್ದಿದೆ, ಅದು ಕೂಡ ತೊಳ್ಕೊಳ್ಬೇಕು. ಮಧ್ಯದಲ್ಲಿ ಎಷ್ಟೆಷ್ಟೊತ್ತಿಗೆ ಏನೇನು ಮಾಡ್ಕೊತೀನಿ ಗೊತ್ತಿಲ್ಲ, ಬಟ್ ಇನ್ನು ಮುಂದೆ ಒಂದೊಂದಾಗಿ ಮಾಡಬೇಕು. ನೀವೆಲ್ಲ ಹಬ್ಬವನ್ನು ಹೇಗೆಲ್ಲ ಆಚರಣೆ ಮಾಡಿದ್ರಿ ಅನ್ನೋದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮದಂತೂ ಸಿಂಪಲ್, ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ, ಯಾವ ರೀತಿ ಆಚರಣೆ ಮಾಡಿದ್ರಿ, ಏನೇನೆಲ್ಲ ಅಡುಗೆ ಮಾಡಿದ್ರಿ ಅಂತ. ಓಕೆ, ಇವಾಗ ಒಂದಷ್ಟು ಪಾತ್ರೆ ಎಲ್ಲ ತೊಳ್ಕೊತೀನಿ, ಅದಾದಮೇಲೆ ದೇವಸ್ಥಾನಕ್ಕೆ ಕೂಡ ಹೋಗಿ ಬರ್ತೀನಿ. ಬಳೆ ಏನಿದೆ ಇದು ಮೊನ್ನೆ ನನ್ನ ಫ್ರೆಂಡ್ ಅಮ್ಮ ಬಂದಿದ್ದರು, ಅವ್ರು ವಾಪಸ್ ಊರಿಗೆ ಹೋಗುವಾಗ ನನಗೆ ಇದೊಂದು ಡಜನ್ ಬಳೆ ಕೊಟ್ಬಿಟ್ಟು ಹೋಗಿದ್ರು. ಸೊ ಇವತ್ತು ನಾನು ಹಾಕಿರೋ ಸ್ಯಾರಿಗೆ ಇದು ಸ್ವಲ್ಪ ಮ್ಯಾಚ್ ಆಗುತ್ತೆ. ಸೊ ಇವತ್ತು ಹಬ್ಬ ಕೂಡ ಅಲ್ವಾ, ಇದನ್ನೇ ಹಾಕೊಳ್ಳೋಣ ಅಂತ ಇದನ್ನೇ ಎತ್ತಿ ಇಟ್ಕೊಂಡಿದ್ದೀನಿ, ಇದನ್ನೇ ಹಾಕೋತೀನಿ ಇವತ್ತು.
ಅದಾದ ನಂತರ ನನ್ನ ಫ್ರೆಂಡ್ ಪಲ್ಲವಿ ಅವ್ರ ಮನೇಲಿ ಗೌರಿ ಗಣೇಶ ಎಲ್ಲ ಕೂರಿಸಿದ್ರು, ಅಲ್ಲಿ ಕೂಡ ಕರೆದಿದ್ರು, ಅಲ್ಲೂ ಹೋಗಿದ್ದೆ. ಅಲ್ಲಿಯ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಗಣೇಶನ ಕೂಡ ಕೂರಿಸಿದ್ರು, ಹಾಗೆ ಗೌರಿ ಕೂಡ ಕೂರಿಸಿದ್ರು. ಗೌರಿ ಸ್ವಲ್ಪ ಅಲಂಕಾರ ಎಲ್ಲ ಇರೋದ್ರಿಂದ ಅಲ್ಲೇ ಮುಚ್ಚಿ ಹೋಗಿದೆ, ಕಾಣಿಸ್ತಾ ಇಲ್ಲ ಅಷ್ಟು ನೀಟಾಗಿ, ಬಟ್ ಗಣೇಶ ನೀಟಾಗಿ ಕಾಣಿಸ್ತಾ ಇದೆ. ಅಲ್ಲಿ ಕೂಡ ಹೋಗಿದ್ದೆ. ಮಂಗಳಾರತಿ ಮಾಡ್ತೀನಿ ಅಂದರೆ ಅದೇ ಟೈಮ್ಗೆ ನನ್ನನ್ನು ಕರೆದಿದ್ರು, ಮಂಗಳಾರತಿ ಮಾಡುವಂಥ ಟೈಮ್ಗೆ, ಆ ಟೈಮ್ಗೆ ಹೋಗಿದ್ದೆ. ಇವಾಗ ಅವರ ಪೂಜೆ ಎಲ್ಲ ನೋಡಿಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಹಾಗೆ ಬಾಗಿನ ಕೂಡ ತೊಗೊಂಡು ಅಲ್ಲಿಂದ ಮತ್ತೆ ನಾನು ದೇವಸ್ಥಾನಕ್ಕೆ ಹೊರಡಬೇಕು. ಅವ್ರ ಮನೆ ಪೂಜೆದು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದರ ಮಧ್ಯದಲ್ಲಿ ನಾನು ಇನ್ನೊಬ್ಬರು ಫ್ರೆಂಡ್ ಇದ್ದರು, ಅವ್ರು ಕರೆದಿದ್ರು, ಅವ್ರ ಮನೆಗೆ ಕೂಡ ಹೋಗಿದ್ದೆ. ಬಟ್ ಅಲ್ಲಿ ನಾನೇನು ವೀಡಿಯೋ ಮಾಡಿರಲಿಲ್ಲ. ಇಲ್ಲಿ ಬಾಗಿನೆಲ್ಲ ತೊಗೊಂಡು ನಾನು ನೆಕ್ಸ್ಟು ದೇವಸ್ಥಾನಕ್ಕೆ ಕೂಡ ಹೋಗ್ತೀನಿ.
ಇವಾಗ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದೆ. ಇನ್ನೇನು ಅನ್ನ ಒಂದು ಮಾಡಿದೆ ಆಯಿತು, ಮಿಕ್ಕಿದೆಲ್ಲ ಮಧ್ಯಾಹ್ನ ಮಾಡಿರೋದೇ ಇದೆ. ಸಾಂಬಾರು ರಸಮ್ ಎಲ್ಲ ಕೂಡ ಇದೆ. ಹಾಗಾಗಿ ಅನ್ನ ಮಾತ್ರ ಮಾಡ್ತೀನಿ ಇವಾಗ. ಇದರೊಂದಿಗೆ ಇವತ್ತಿನ ದಿನ ಮುಗಿತಾ ಇದೆ. ಹಬ್ಬ ಎಲ್ಲ ಮುಗೀತು. ಹಬ್ಬ ಅಂತ ನಾವು ಜೋರಾಗೇನು ಮಾಡಿಲ್ಲ, ಮನೆಯಲ್ಲೇ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಹಾಗೆ ಒಂದಷ್ಟು ಅಡುಗೆಗಳನ್ನು ಮಾಡಿ ಈ ರೀತಿ ಆಚರಣೆ ಮಾಡಿದ್ವಿ. ದೇವಸ್ಥಾನದಲ್ಲಿ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಅಲ್ಲಿ ನಾನು ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ, ಹಾಗೇನೆ ಸುಮ್ಮನೆ ಒಂದೇ ಒಂದು ಕ್ಲಿಪ್ಪಿಂಗ್ಸನ್ನು ಶೂಟ್ ಮಾಡ್ಕೊಂಡಿದ್ದೆ. ಅದನ್ನು ಇವಾಗ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದೆ. ಇನ್ನೇನು ಸುಮಾರಷ್ಟು ಪಾತ್ರೆ ಎಲ್ಲ ತೊಳೆದು ಆಯಿತು, ಆವಾಗಲೇ ಎಲ್ಲ ತೊಳೆದೆ. ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ, ಅದಷ್ಟು ತೊಳೆದು ಆಮೇಲೆ ಇವಾಗ ಊಟ ಮಾಡಿರೋದೊಂದಷ್ಟು ತೊಳೆದ್ರೆ ಇವತ್ತಿನ ದಿನ ಮುಗೀತು. ನೋಡೋಣ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನೋ ಅಥವಾ ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಇವಾಗ ಸ್ಟಾಪ್ ಮಾಡ್ತೀನಿ. ಎಲ್ಲ ಕೆಲಸ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾನು ಪೂರ್ತಿ ಕರ್ಜಿಕಾಯಿ ಮಾಡಿ ಆಗಿರಲಿಲ್ಲ, ಒಂದು ಐದಾರಷ್ಟೇ ಮಾಡಿದ್ದೆ, ಆಮೇಲೆ ಹಾಗೆ ಬಿಟ್ಟೆ. ತುಂಬ ಟೈಮ್ ಕೂಡ ಆಗಿತ್ತು, ಹಂಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ಕರ್ಕೊಳ್ತಾ ಇದ್ದೀನಿ. ಇದೇನಾಗುತ್ತೆ ಗೊತ್ತಾ, ಲಾಸ್ಟಲ್ಲಿ ಕೆಲವೊಂದು ಕರ್ಜಿಕಾಯ್ದು ಬೆಲ್ಲ ಏನಾದರೂ ಹೊರಗೆ ಬಂದುಬಿಟ್ರೆ ಈ ರೀತಿ ಮೇಲ್ಗಡೆ ಹಿಂಗಾಗತ್ತೆ. ಬಟ್ ತಿನ್ನೋದಕ್ಕೇನು ಪ್ರಾಬ್ಲಮ್ ಇಲ್ಲ, ನೋಡೋದಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ಬೆಲ್ಲ ಆಗಿರೋದ್ರಿಂದ ಪಾಕ ಪಾಕ ಅನಿಸುತ್ತೆ. ಇದು ಪೌಡ್ರ್ ಹಾಕಿ ಮಾಡೋ ಥರದ್ದಲ್ಲ ನಾವು ಮಾಡೋದು, ಆಲ್ರೆಡಿ ತೋರಿಸಿದ್ನಲ್ವ, ಕಾಯಿ ಮತ್ತು ಬೆಲ್ಲ ಎಲ್ಲ ಹಾಕಿ ಮಾಡೋ ಥರದ್ದು ಸ್ಟಫಿಂಗು. ಹಂಗಾಗಿ ಹಿಂಗಾಗತ್ತೆ ಅಷ್ಟೇ. ಅದು ಲಾಸ್ಟಲ್ಲಿ ಅಷ್ಟೇ ಹಿಂಗಾಗತ್ತೆ. ಇವಾಗ ಮತ್ತೆ ಜಾಸ್ತಿ ಎಣ್ಣೆ ಹಾಕ್ಕೊಂಡಿಲ್ಲ, ಅಷ್ಟೇ ಎಣ್ಣೆಯಲ್ಲಿ ಕರಿಯೋಣ ಅಂತ ಎರಡೆರಡೆ ಹಾಕಿ ಕರಿತಾ ಇದ್ದೀನಿ.
ನಿನ್ನೆ ಮಧ್ಯಾಹ್ನ ಮಾಡಿದಾಗ ಮೆತ್ತಗಾಗ್ಬಿಟ್ಟಿತ್ತು, ಅಂದರೆ ಸ್ವಲ್ಪ ಜಾಸ್ತಿ ಉರಿನಲ್ಲೇ ಮಾಡಿದ್ದೆ. ಬಟ್ ನಿನ್ನೆ ರಾತ್ರಿ ತುಂಬ ಲೋ ಫ್ಲೇಮಲ್ಲಿ ಬೇಯಿಸಿದ್ನಲ್ವ, ಇವಾಗ ಚೆನ್ನಾಗಿ ಕ್ರಿಸ್ಪಿಯಾಗೇ ಇದೆ ನೋಡಿ, ಈ ಥರ ಕ್ರಿಸ್ಪಿಯಾಗೇ ಇದೆ. ಮೋಸ್ಟ್ಲಿ ನಾನು ನಿನ್ನೆ ಮಧ್ಯಾಹ್ನ ಸ್ವಲ್ಪ ಅರ್ಜೆಂಟಲ್ಲಿ ಮಾಡಿದ್ನಲ್ವ, ಅದಕ್ಕೋಸ್ಕರ ಹಂಗಾಗಿತ್ತೇನೋ ಗೊತ್ತಿಲ್ಲ. ಬಟ್ ಇವಾಗ ಓಕೆ, ಗರ್ಗರಿಯಾಗಿರುವಂಥ ಕರ್ಜಿಕಾಯಿನೇ ಆಗಿದೆ. ನಾನು ಮಾಡಿದ್ದೆ ಒಂದು 28 ಕರ್ಜಿಕಾಯಿ ಆಗಿತ್ತು, ಅದರಲ್ಲಿ ಇವಾಗ ಒಂದು 10 ಕರ್ಜಿಕಾಯಿ ಇದೆ. ಇನ್ನು ಜಾಸ್ತಿ ಏನು ತಿನ್ನಲಿಲ್ಲ ನಾವು ನಿನ್ನೆ ಕೂಡ. ಇದನ್ನು ಸ್ಟೋರ್ ಮಾಡಿ ಇಡ್ತೀನಿ. ಇವಾಗ ನಂಗೆ ಮೆತ್ತಗಾಗುತ್ತೆ ಅಂತಲೇ ಬೇಜಾರಾಗಿ ಹೋಗಿತ್ತು, ಬಟ್ ಫೈನಲಿ ಇದು ಗಟ್ಟಿಯಾಗೇ ಇದೆ.
ಸ್ನೇಹಿತರೆ, welcome back. Actually ನಿನ್ನೆ ರಾತ್ರಿ ಹೇಳಿದ್ದೆ, ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ಅಲ್ಲಿಗೆ ಎಂಡ್ ಮಾಡ್ತೀನಿ ಅಂತ. ಸೊ ಇವಾಗ ಬೆಳಗ್ಗೆ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಾಯಿತು ಗೊತ್ತಿಲ್ಲ, ರಾತ್ರಿ 8 ಗಂಟೆ ಮೇಲೆ ಫುಲ್ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟಿತ್ತು, ಒಂಥರ ಉಸಿರಾಡೋಕ್ಕೆ ಕೂಡ ಒಂಥರ ಕಷ್ಟ ಆಗ್ತಾಯಿತ್ತು. ಅದಾದ ನಂತರ ಇವಾಗ ಪರವಾಗಿಲ್ಲ. ಬೆಳಗ್ಗೆ ಕೂಡ ಗಂಟ್ಲು ಕಟ್ಕೊಂಡೇ ಇದೆ, ಇಷ್ಟೊಂದೆಲ್ಲ ಮಾತಾಡೋಕ್ಕಾಗ್ತಾ ಇರಲಿಲ್ಲ ಬೆಳಗ್ಗೆ. ಇವಾಗ ಟೈಮ್ 10 ಗಂಟೆ ಆಗಿದೆ. ಸೊ ಇವಾಗ ಒಂದು ಬಿಸಿ ಬಿಸಿ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ, ಶುಗರ್ಲೆಸ್ ಟೀ. ಬಿಸಿನೀರು ಕೂಡ ಕುಡಿದೆ ಎದ್ಮೇಲಿಂದ, ಅದಕ್ಕೆ ಏನೋ ಗೊತ್ತಿಲ್ಲ ಸ್ವಲ್ಪ ರಿಲೀಫ್ ಅನ್ನಿಸ್ತಾ ಇದೆ. ಇವತ್ತು ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ.
ಅಷ್ಟೇ, ಇನ್ನೇನು ಅಡುಗೆ ಎಲ್ಲ ಮಾಡಬೇಕು. ನಿನ್ನೆದೆಲ್ಲ ಪಾತ್ರೆ ಎಲ್ಲ ಆಲ್ಮೋಸ್ಟ್ ರಾತ್ರಿನೇ ತೊಳೆದಿದ್ದೆ. ಅದಾದಮೇಲೆ ಕಷ್ಟ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಅಂದರೆ ಗಂಟ್ಲೆಲ್ಲ ಕಟ್ಕೊಂಡು, ಅದಕ್ಕೆ ಸ್ವಲ್ಪ ಬಿಟ್ಟಿದ್ದೆ. ಅದನ್ನೆಲ್ಲ ಇವಾಗ ವಾಶ್ ಮಾಡಿದೆ. ಇನ್ನು ಮತ್ತೆ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಬೇಕು, ಇಷ್ಟೇ. ಇದರೊಂದಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೂ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.